ಓಂ ನಮ ಶಿವಾಯ ಗುರುಬ್ರಹ್ಮ ಗುರುರ್ ಗುರುರ್ದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೈ ನಾಲ್ಕನೇ ಅಧ್ಯಾಯ ಶ್ರೀ ಗಣೇಶಾಯ ನಮಃ ಶ್ರೀ ಸದ್ಗುರು ಸಿದ್ಧಾರೂಢಾಯ ನಮಃ ಗುರುವಿನ ಪ್ರಾಪ್ತಿಯನ್ನ ಮಾಡಿಕೊಂಡಂತಹ ಸದ್ಗುರು ಸಿದ್ಧಾರೂಢನು ಧರಿಯೊಳ ಜ್ಞಾನವನು ತೊಲಗಿಸಿ ಜ್ಞಾನ ಸೂರ್ಯನ ತೋರಿದ ಗುರುವಲು ತಾ ಸಾಂಪ್ರದಾಯಕ್ಕನು ಗುಣದಿಸಲೇ ನಟಿಸಿದ ಗುರುಗಳನ್ನು ಶೋಧಿಸಿ ಅವರ ಬಹು ಸೇವೆಯು ತೋಷಿಸಿದನು ವರ ಸ್ವರೂಪ ಜ್ಞಾನ ಪಡೆದು ಮುಮೋಕ್ಷುಗಳಿಗನುವಾದನು ಯಾವ ನಿನ್ನೆಯ ದರ್ಶನ ಇಚ್ಛೆಯಿಂದ ದೈವಾದಿಗರು ದಾರುಣವಾದ ತಪಸ್ಸು ಮಾಡುವರು ಮತ್ತು ಯಾವ ಚರಣತೀರ್ಥವು ತ್ರೈಲೋಕ್ಯ ಪಾವನವಾಗಿರುವುದು ಅಂತ ದಯಾಗನನಾದ ಸಿದ್ಧರಾಜನೇ ನೀನಿರುವಿ ಈ ಲೋಕದಲ್ಲಿ ಶಿಷ್ಯ ಸಂಪ್ರದಾಯವನ್ನ ಉಪದೇಶಿಸಬೇಕು ಎಂದು ನೀನು ಪೂರ್ಣ ಜ್ಞಾನಮಯನಾಗಿದ್ದರೂ ಗುರು ಶೋಧನ ದ್ವಶೆಯಿಂದ ಹೊರಟಿರುವಿ ಇರಲಿ ಈ ಕಥಾನುಸಂಧಾನವೇನೆಂದರೆ ಸಿದ್ಧನು ಏಕಾಂಗಿಯಾಗಿ ಹೊರಟು ಎಲ್ಲೆಲ್ಲಿ ಸಾಧು ಮಹಾತ್ಮರು ಇದ್ದಾರೆ ಎಂದು ಜನರನ್ನು ಕುರಿತು ವಿಚಾರಿಸುತ್ತಾ ಅಲ್ಲಲ್ಲಿ ಮಹಾಪುರುಷರ ದರ್ಶನವನ್ನು ತೆಗೆದುಕೊಳ್ಳುತ್ತಾ ಯಾರಿಂದಲೂ ಮನಸ್ಸಿಗೆ ಸಮಾಧಾನವಾಗದು ಸದ್ಗುರುನಾಥನನ್ನು ಹುಡುಕುತ್ತಾ ಹೈದರಾಬಾದ ಗೋಬಳಕೊಂಡ ಕೊಂಡ ನೋಡಿ ತಿಮರಲಂಕನ ಭವ್ಯ ಗುಹೆಯನ್ನ ಕಂಡು ಅದರೊಳಗೆ ಹೋಗಿ ಕುಳಿತುಕೊಂಡನು ಅಲ್ಲಿ ಧ್ಯಾನ ಮಾಡುತ್ತಾ ಬಹು ದಿವಸ ಕ್ರಮಿಸಿ ಚಿತ್ತೈಕಾಗ್ರತೆ ಪ್ರಸಾದದಿಂದ ಸದ್ಗುರು ದಕ್ಷಿಣ ದೇಶದಲ್ಲಿ ದಕ್ಷಿಣಾಮೂರ್ತಿ ಮೂರ್ತಿ ಸಾಂಪ್ರದಾಯಕನಿರುವನೆಂದು ತಿಳಿಯಿತು ಅಲ್ಲೇ ತನಗೆ ಗುರು ಪ್ರಾಪ್ತಿಯಾಗುವುದೆಂದು ಚಿತ್ತದಲ್ಲಿ ತಿಳಿದು ಆ ಸ್ಥಾನವನ್ನ ಬಿಟ್ಟು ಹೊರಟು ಶ್ರೀಶೈಲ ಕ್ಷೇತ್ರಕ್ಕೆ ತೆರಳಿದನು ಅಲ್ಲಿ ಸೂರ್ಯ ಸಿಂಹಾಸನಸ್ಥ ಪಠಾಧಿಕಾರಿಯಾದ ಸ್ವಾಮಿಗಳಿಗೆ ನಮಸ್ಕರಿಸಿ ಜ್ಞಾನ ಸಾಧನವನ್ನು ಚಿತ್ತ ಶುದ್ಧಿ ಹೇಗಾಗಬೇಕೆಂಬುದನ್ನು ವಿಚಾರಿಸಿದನು ಆ ಪ್ರಸಂಗದಲ್ಲಿ ಇಬ್ಬರಿಗೂ ಬಹಳ ಹೊತ್ತು ಸಂವಾದ ನಡೆಯಿತು ಆಮೇಲೆ ಸ್ವಾಮಿಯವರು ಮನಸ್ಸಲ್ಲಿ ವಿಚಾರಿಸುತ್ತಾರೆ ಈ ಬಾಲಕನು ಬಹು ಜನ್ಮಗಳಿಂದ ಯೋಗ ಸಾಧನದಲ್ಲಿ ಪ್ರವರ್ತಿಸುತ್ತಿರುವಂತೆ ತೋರ್ತಾ ಇದೆ ಆ ಸಂಸ್ಕಾರದಿಂದ ಆ ಜನ್ಮದಲ್ಲಿ ಬಾಲ್ಯತ್ವದಿಂದಲೇ ಜ್ಞಾನ ಸಾಧನದಲ್ಲಿ ಪ್ರವರ್ತಿಸಿರುವನು ಹಾಗಲ್ಲದಿದ್ದರೆ ಈತನು ದೇವಾಂಶನಿರುವನು ಹೀಗೆ ತಿಳಿದುಕೊಂಡು ಸಿದ್ಧ ಮುನಿಯನ್ನು ಬಹು ಆದರದಿಂದ ಪೂಜಿಸಿದರು ಅಲ್ಲಿ ಪೂಜೆಯನ್ನು ಸ್ವೀಕರಿಸಿ ಸಿದ್ಧನು ಮುಂದಕ್ಕೆ ಹೊರಟನು ಗುರುವು ಬ್ರಹ್ಮವೇತ್ತನು ವೇದ ವೇದಾಂತ ಪಾರಂಗತನು ಇದ್ದು ಉಪನಿಷದರ್ಥವನ್ನ ಮೋಕ್ಷಗಳಿಗೆ ಸ್ಪಷ್ಟವಾಗಿ ತಿಳಿಸಬಲ್ಲವನಾಗಬೇಕು ಎಂದು ಹೀಗೆ ಮನಸ್ಸಿನಲ್ಲಿ ಅಂದುಕೊಳ್ಳುತ್ತಾ ಸಿದ್ಧನು ರಾಚೋಟಿ ಸ್ಥಾನದಲ್ಲಿ ಸಂಚರಿಸುತ್ತಾ ವೀರಭದ್ರಾದಿ ನವನಂದಿಗಳನ್ನು ನೋಡಿಕೊಳ್ಳುತ್ತಾ ದಕ್ಷಿಣ ದಿಕ್ಕಿಗೆ ಹೊರಟು ಹೋದನು ಪ್ರಾಪ್ತವಾದ ಶರೀರ ದುಃಖಗಳನ್ನ ಮನಸ್ಸಿಗೆ ಹತ್ತಗೊಡದೆ ಅನ್ನಾದಿಗಳ ವರ್ಜನೆಯಿಂದ ದೇಹವನ್ನು ದಂಡಿಸುತ್ತಿರುವನು ಇದರಿಂದ ಸರ್ವ ವಾಸನಾ ಸತ್ಯಗ ಸತ್ಯಾಗವಾಗಿ ಚಿತ್ತ ಶುದ್ಧಿಯು ಸಹಜವಾಗಿ ಘಟಿಸಿತು ಹೃದಯದಲ್ಲಿ ಸದ್ಗುರುವನ್ನು ಅಖಂಡವಾಗಿ ಧ್ಯಾನಿಸುತ್ತಾ ಕ್ಷೇತ್ರಗಳನ್ನು ನೋಡುತ್ತಾ ನೋಡುತ್ತಾ ಹೋಗುತ್ತಿರುವಾಗ ಯಾವ ಸದ್ಗುರುವಿನ ಕೃಪೆಯಿಂದ ಸರ್ವಮಯ ನಿರಸನವಾಗುವುದು ಮತ್ತು ಸತ್ಯವಾದ ಬ್ರಹ್ಮವು ಪ್ರಕಾಶಿಸುವುದೋ ಆತನ ದಶೆಯಿಂದ ಮನಸ್ಸಿನಲ್ಲಿ ಬಹು ಬಹು ತಾಪದಿಂದ ಸಿದ್ಧನೆನ್ನುತ್ತಾನೆ ಸದ್ಗುರು ಯಾಕೆ ದರ್ಶನವನ್ನ ತೋರುವುದಿಲ್ಲ ಹೇ ಸದ್ಗುರುನಾಥ ಈ ಬಾಲಕನ ಮೇಲೆ ಕೃಪೆ ಮಾಡಿ ನಿನ್ನ ಸಗುಣ ರೂಪವನ್ನ ಕಣ್ಣಿಗೆ ತೋರಿಸುವವನಾಗು ಹೀಗೆ ಕಳವಳಿಸಿ ಮೂರ್ಛೆ ಬಂದು ಭೂಮಿಗೆ ಬಿದ್ದನು ಆಗ ಅಂತರದಲ್ಲಿ ಸದ್ಗುರು ಬಂದು ತನ್ನನ್ನು ಆಲಂಗಿಸಿ ಬಾಲ ನೀನು ಧೈರ್ಯವನ್ನು ಬಿಡಬೇಡ ಎಂದು ಆಶ್ವಾಸನೆ ಕೊಟ್ಟಂತೆ ಆಯಿತು ಸಿದ್ಧನು ಕಣ್ಣು ತೆರೆದು ನೋಡಲು ಯಾರೊಬ್ಬರನ್ನೂ ಕಾಣದೆ ಮರಳಿ ಭೂಮಿಗೆ ಬಿದ್ದು ಹೇ ದಯಾಳು ಗುರುಮಾತೆ ನನ್ನ ಅಂತಸ್ತನ್ನು ಎಷ್ಟೆಂದು ನೋಡುವಿ ನಿನ್ನ ಮುದ್ದು ಮಗುವಾದ ನನ್ನ ಕಣ್ಣಿಗೆ ತಪ್ಪಿಸಿ ಎಲ್ಲಿ ಅಡಗಿದ್ದಿ ತೀವ್ರವಾಗಿ ಬಂದು ನನಗೆ ದರ್ಶನವನ್ನ ಕೊಡು ನಿನ್ನ ಚರಣಗಳನ್ನು ಕಾಣುವ ಆಸೆಯಿಂದ ಹಗಲು ರಾತ್ರಿ ನಾನು ವ್ಯಾಕುಲ ಚಿತ್ತನಾಗಿದ್ದೇನೆ ಅನೇಕ ದೇಶಗಳನ್ನು ನಿನ್ನ ದೆಶೆಯಿಂದ ಸಂಚರಿಸಿದನು ಇನ್ನಾದರೂ ನನ್ನ ಮೇಲೆ ದಯೆಯುಳ್ಳವನಾಗಿ ಬೇಗನೆ ಬಂದು ದರ್ಶನ ಕೊಡುವಂಥವನಾಗು ನನ್ನ ಮಾಯಾಭಾಸವನ್ನ ನಿರಸನ ಮಾಡಿ ಬ್ರಹ್ಮ ಪಂಥವನ್ನ ತೋರಿಸು ನಿನ್ನ ವರ್ತು ಅನ್ಯ ರಕ್ಷಕನಿಲ್ಲವು ಎಂದು ನಿನಗೇನೇ ಶರಣು ಬಂದಿರುವೆನು ನೀನು ನನ್ನನ್ನು ಬಿಟ್ಟು ಬಿಟ್ಟು ಹಾಕಿದೆಯೆಂದರೆ ಹೇ ಸದ್ಗುರುನಾಥನೇ ಮತ್ಯಾರು ನನ್ನನ್ನು ಈ ಭವದಿಂದ ರಕ್ಷಿಸುವರು ನೀನು ಇಲ್ಲಿ ನನಗೆ ದರ್ಶನ ಕೊಡದಿದ್ದರೆ ನಾನು ಇಲ್ಲಿಂದ ಮುಂದೆ ಹೋಗಲುಲ್ಲೆನು ನಿನ್ನ ಮೇಲೆಯೇ ಚಿತ್ತವನ್ನು ಇಟ್ಟು ನಾನು ನಿಶ್ಚಯವಾಗಿ ಪ್ರಾಣವನ್ನ ತ್ಯಜಿಸುವೆನು ಎಂದು ಈ ಪ್ರಕಾರ ಸಿದ್ಧನು ಅನ್ನುತ್ತಿರುವಾಗ ಎರಡು ನೇತ್ರಗಳಿಂದ ದಳದಳನೆ ನೀರು ಹರಿಯು ಹರಿಯುತ್ತಿದವು ಸಿದ್ಧನು ಕಣ್ಣು ಮುಚ್ಚಿಕೊಂಡು ಸ್ವಸ್ಥ ಇರಲು ಆ ದಯಾಳನು ಅವನ ಕರುಣಾವಚನವನ್ನ ಕೇಳಿ ಧಾವಿಸಿ ಬಂದನು ಒಬ್ಬ ವೃದ್ಧ ಸಾಧು ವೇಷವನ್ನ ತೊಟ್ಟು ಸಿದ್ಧನ ಸಮೀಪ ಬಂದು ನಿಂತು ಆ ದೀನ ದಯಾಳುವಾದ ಸದ್ಗುರುನಾಥನು ಆತನ ಕೈ ಹಿಡಿದು ಎಬ್ಬಿಸಿ ಹೇ ಬಾಳ ನೀನು ಯಾವ ಆತನಿರುವಿ ಎಂದು ಕೇಳಿದನು ಕೇಳಿ ಸಿದ್ಧನು ಕಣ್ಣು ತೆರೆದು ವೃದ್ಧನನ್ನ ಕಂಡು ಹೇ ತಾತ ಆ ಸದ್ಗುರು ರಾಜನು ಎಷ್ಟು ಹುಡುಕಿದರೂ ನನಗೆ ಸಿಗಲಿಲ್ಲ ಹೇ ದೀನ ಬಂಧುವೇ ನಿನಗೆ ನಾನು ಶರಣು ಬಂದಿರುತ್ತೇನೆ ಶೀಘ್ರವಾಗಿ ಆತನು ನನಗೆ ತೋರಿಸುವವನಾಗು ಇಲ್ಲದಿದ್ದರೆ ನನ್ನ ಪ್ರಾಣ ಹೋಗುವುದು ಎಂದು ಅಂದನು ಇದನ್ನು ಕೇಳಿದ ಸದ್ಗುರುನಾಥನು ಸದ್ಗದಿತನಾಗಿ ಅಲೈ ಬಾಲಕನೇ ನೀನು ಧನ್ಯನು ಧನ್ಯನು ನೀನೇ ಸದ್ಗುರುನಾಥನನ್ನು ವಶ ಮಾಡಿಕೊಂಡಿ ಲೋಕದಲ್ಲಿ ಜನರು ವಿಷಯಗಳನ್ನು ಇಚ್ಛಿಸುತ್ತಿರುವಾಗ ನೀನು ಸದ್ಗುರುನಾಥನನ್ನು ಶೋಧಿಸುತ್ತಿ ಆತನು ನಿನಗೆ ಶೀಘ್ರವಾಗಿ ಭೇಟಿಯಾಗುವನು ಹಾಗಾದರೆ ನೀನು ಈಗಲೇ ಗುಡಗುಂಟಿಯಲ್ಲಿರುವಂತಹ ಅಮರಗೊಂಡ ಮಲ್ಲಿಕಾರ್ಜುನ ಕ್ಷೇತ್ರಕ್ಕೆ ಕಟ್ಟಿಮಠದ ಸ್ವಾಮಿಗಳಲ್ಲಿಗೆ ಹೋಗು ಅಲ್ಲಿ ಗಜದಂಡವೆಂಬ ನಾಮಾಭಿದಾನವುಳ್ಳ ಅವರು ದೇವೇದ ಕರ್ಮ ಉಪಾಸನಾ ಜ್ಞಾನ ಇವೆ ಮೂರು ಕಾಂಡಗಳನ್ನ ವಿಧವತ್ ಅಧೀತರಾಗಿರುವರು ಅವರ ವಿದ್ಯಾ ಮತ್ತು ಜ್ಞಾನವು ಸರ್ವೋತ್ಕೃಷ್ಟವಾಗಿರುವುದೆಂದು ಜನರು ಎನ್ನುವರು ಅವರ ಶುಶ್ರೂಷಣೆ ಮಾಡಿದ್ದಾದರೆ ನೀನು ನಿಶ್ಚಯವಾಗಿ ಆತ್ಮಜ್ಞಾನವನ್ನು ಹೊಂದುವಿ ಆ ಸ್ಥಾನವು ಇಲ್ಲೇ ಸಮೀಪವಿದೆ ಇಗೋ ಆ ಗುಡ್ಡದ ಕೆಳಗಿರುವುದು ಎಂದು ಬೆರಳು ತೋರಿಸಿ ಆ ವೃತ್ತ ರೂಪದಿಂದ ಬಂದ ಗುರುನಾಥನು ಅದೃಶ್ಯನಾದನು ಸಿದ್ಧನಿಗಾದರೂ ನಡೆದದ್ದೆಲ್ಲ ಸ್ವಪ್ನವತ್ ಭಾವಿಸಿತು ಆತನ್ನು ಅನ್ನುತ್ತಾನೆ ನನಗೆ ಭೆಟ್ಟಿಯಾದವನು ಸದ್ಗುರುನಾಥನೇ ಇರುವನು ಆದರೆ ಮಾಯಾ ಮೋಹದಿಂದ ನನಗೆ ತಿಳಿಯದೇ ಹೋಯಿತು ನಮನ ಸಹ ಮಾಡದೇ ಹೋದೆನು ಆದರೂ ಇದೇ ಗುರು ಎಂದು ಮನ್ನಿಸಿ ಆ ಸ್ಥಾನಕ್ಕೆ ನಾನು ಹೋಗಿ ಗಜದಂಡ ಗುರುಗಳಿಗೆ ಭೆಟ್ಟಿಯಾಗಿ ಸೇವೆಯ ಯಾಚನೆ ಮಾಡಬೇಕು ಕೊಂಡು ಅದೇ ದಿವಸ ಗುಡಗಂಟಿಗೆ ಹೋಗಿ ದೇವಾಲಯದ ದ್ವಾರದಲ್ಲಿ ಹೊರಗೆ ಸ್ವಾಮಿಗಳ ದಾರಿ ನೋಡುತ್ತಾ ನಿಂತುಕೊಂಡನು ಲಿಂಗ ಪೂಜೆಯಾದ ತರುವಾಯ ಗಜದಂಡ ಸ್ವಾಮಿಗಳು ಹೊರಗೆ ಬಂದರು ಕೂಡಲೇ ಸಿದ್ಧನು ನೆಲಕ್ಕೆ ಬಿದ್ದು ಸಾಷ್ಟಾಂಗ ನಮಸ್ಕಾರ ಮಾಡಿ ಎದ್ದು ನಿಂತು ಅಂಜಲಿಬದ್ಧನಾಗಿ ಅತ್ಯಂತ ದೈನ್ಯ ಭಾವದಿಂದ ಪ್ರಾರ್ಥಿಸುತ್ತಾನೆ ಹೇ ಸದ್ಗುರುವೇ ನೀನು ಬ್ರಹ್ಮಾನಂದ ಮೂರ್ತಿಯು ಸರ್ವರಿಗೂ ಸುಖದಾಯಕನಾಗಿದ್ದಿ ನೀನು ಅಖಂಡ ಜ್ಞಾನ ರೂಪನಾಗಿದ್ದು ದ್ವಂದ್ವಾತೀತನಿರುವಿ ನಿನ್ನ ರೂಪವು ಆಕಾಶದಂತೆ ಪೂರ್ಣವು ಸರ್ವವ್ಯಾಪಿಯೂ ಆಗಿದ್ದು ನಿನ್ನಲ್ಲಿ ಪ್ರಪಂಚವು ಅತ್ಯಂತ ಲೋಪವಾಗಿರುವುದು ನೀನು ಏಕರೂಪನಾಗಿ ಅಖಂಡ ಸಚ್ಚಿತ್ ಸ್ವರೂಪನಾಗಿದ್ದಿ ಅಂತಃಕರಣದಲ್ಲಿ ಸಾಕ್ಷಿಯಾಗಿದ್ದು ಸರ್ವಭೂತಗಳಲ್ಲಿ ನೀನು ಅಂತರ್ಯಾಮಿಯಾಗಿರುತ್ತಿ ನೀನು ಮನ ಬುದ್ಧಿಗೆ ಅತೀತನಾಗಿದ್ದು ತ್ರಿಗುಣಗಳು ನಿನಗೆ ಹತ್ತುವುದಿಲ್ಲ ಈ ಪ್ರಕಾರ ಹೇ ಸದ್ಗುರುನಾಥ ನಿನ್ನ ಸ್ವರೂಪ ಇದ್ದರೂ ನೀನು ಈಗ ಸಗುಣ ರೂಪವನ್ನು ತೊಟ್ಟು ಜೀವರಿಗೆ ಜ್ಞಾನದಾತನಾಗಿ ಅವರ ಉದ್ಧಾರವನ್ನು ಮಾಡುವೆ ನಾನು ಮಾಯೆಯಿಂದ ಬಹಳ ಕಾಣಿಸಿಕೊಂಡು ನಿನಗೀಗ ಶರಣು ಬಂದಿರುವೆನು ನಿನ್ನಿಂದ ಉದ್ಧತನಾಗದಿದ್ದರೆ ನಾನು ಈ ಸಂಸಾರದಲ್ಲಿ ಬಿದ್ದು ವ್ಯರ್ಥವಾಗಿ ನಾಶವಾಗುತ್ತೇನೆ ಆದ್ದರಿಂದ ನನ್ನ ಪ್ರಪಂಚ ಭ್ರಾಂತಿ ಸಮೂಳ ಹೋಗಿ ನಾನು ಉದ್ಧಾರವಾಗುವಂತೆ ಉಪಾಯವನ್ನು ಮಾಡುವವನಾಗು ಈ ಪ್ರಕಾರ ಕರುಣಾವಚನದಿಂದ ಯುಕ್ತವಾದ ಪ್ರಾರ್ಥನೆಯನ್ನ ಕೇಳಿ ಗುರುಗಳು ಕಳವಳಗೊಂಡರು ಸಿದ್ಧನ ಶ್ರದ್ಧಾಭಕ್ತಿಗಳನ್ನು ಪರೀಕ್ಷಿಸುವ ದಿಶೆಯಿಂದ ಬಾಹ್ಯಾತ್ಕಾರದಿಂದ ಅವನ ಕಡೆಗೆ ನೋಡದೆ ಅತ್ತ ಸರಿ ಅಂದು ಉದಾಸೀನ ಮಾಡಿ ಬಿಟ್ಟು ಹೋದರು ಇದರಿಂದ ಸಿದ್ಧನು ಖಿನ್ನ ಮನಸ್ಕನಾಗದೆ ಸದ್ಗುರುಗಳ ಮಠಕ್ಕೆ ಹೋಗಿ ಅತ್ಯಂತ ನಿರಭಿಮಾನದಿಂದ ಗುರು ಸೇವೆಯನ್ನ ಮಾಡತೊಡಗಿದನು ಆತನು ನಿತ್ಯದಲ್ಲಿ ಗುರುವಿನ ಕುದುರೆ ಲಾಯವನ್ನು ಸ್ವಚ್ಛ ಮಾಡಿ ಲದ್ದಿಯನ್ನ ತಾನೇ ಸ್ವಹಸ್ತದಿಂದ ಬಳಿಯುವನು ಮಠದ ಅಂಗಳದಲ್ಲಿ ಸಮ್ಮಾರ್ಜನೆ ಮಾಡಿ ಕಸ ಹೊಡೆದು ಶುಚಿ ಮಾಡುವನು ಗುರುಗಳ ಸ್ನಾನದ್ದೇಶೆಯಿಂದ ನೀರು ತರುವುದು ಅಡಿಗೆಗೋಸ್ಕರ ನಿತ್ಯ ಕಟ್ಟಿಗೆ ತಂದು ಹಾಕುವುದು ಅಡಿಗೆಯ ಊಟದ ಮುಂತಾದ ಪಾತ್ರೆಗಳನ್ನು ತಕ್ಕೊಂಡು ಅವುಗಳಿಗೆ ಸಿಕ್ಕ ಉಚ್ಚಿಷ್ಟವನ್ನು ಸೇವಿಸಿ ಅವನ್ನು ಬೆಳಗಿಕೊಂಡು ಬರುವುದು ಗುರುಗ್ರಹದೊಳಗಿನ ವಸ್ತ್ರಗಳನ್ನು ಸ್ವಚ್ಛವಾಗಿ ಒಗೆಯುವುದು ಇವೇ ಮುಂತಾದ ಸೇವೆಗಳನ್ನ ಗುರುವಿನ ಕಾರಣ ಮಾಡುವುದಲ್ಲದೆ ಅವರ ಶಿಷ್ಯರ ಸೇವಾ ಕಾರ್ಯಗಳನ್ನು ಸಹ ಬೋ ಆಧಾರದಿಂದ ಸಿದ್ಧನಗಯುತ್ತಿದ್ದನು ಗುರುಗಳನ್ನು ಎಲ್ಲಾದರೂ ಆಕಸ್ಮಾತಾಗಿ ಕಂಡರೆ ಎದ್ದು ಸಾಷ್ಟಾಂಗ ನಮಸ್ಕಾರ ಮಾಡುವನು ಮತ್ತು ವಿನೀತ ಭಾವದಿಂದ ತಲೆಬಾಗಿಸಿ ಜೋಡಿಸಿ ನಿಲ್ಲುವನು ಮಧ್ಯಾಹ್ನ ಕಾಲವಾದ ಮೇಲೆ ನಿತ್ಯ ಗ್ರಾಮದೊಳಗೆ ಹೋಗಿ ಭಿಕ್ಷೆಯಿಂದ ಸಿಕ್ಕಿದ ಅನ್ನವನ್ನೇ ಉಣ್ಣುತ್ತಿರಬೇಕು ಆದರೆ ಗುರುಗ್ರಹದಲ್ಲಿ ಅನ್ನವನ್ನು ಯಾರಾದರೂ ಕೊಟ್ಟರೂ ಸೇವಿಸುತ್ತಿದ್ದಿಲ್ಲ ದೇಹ ಸುಖದ ಕಡೆ ತಿಲಮಾತ್ರ ಲಕ್ಷ್ಯವಿದ್ದಿಲ್ಲ ಅನ್ನ ವಸ್ತ್ರದ ಚಿಂತೆ ಮೊದಲೇ ಬಿಟ್ಟು ಇದ್ದು ಯಾರಾದರೂ ದಯಾಳುಗಳು ಕೊಟ್ಟರೂ ವಸ್ತ್ರಗಳನ್ನು ಪರಿಗ್ರಹಿಸುತ್ತಿದ್ದಿಲ್ಲ ನಿತ್ಯದಲ್ಲಿಯೂ ಮಠದಲ್ಲಿ ಗುರುಗಳು ಶಾಸ್ತ್ರವನ್ನು ಹೇಳುತ್ತಿರುವಾಗ ಸಿದ್ಧನು ಬಹು ಆದರದಿಂದ ಶ್ರವಣ ಮಾಡುತ್ತಿದ್ದನು ಒಂದು ದಿನ ಗಜದಂಡ ಸ್ವಾಮಿಯವರ ಸಭೆಗೆ ಸಕಲ ಶಾಸ್ತ್ರಗಳಲ್ಲಿ ನಿಪುಣನಾದ ಸುಬ್ಬಯ್ಯ ಶಾಸ್ತ್ರಿ ಎಂಬ ಒಬ್ಬ ಬ್ರಾಹ್ಮಣ ಪಂಡಿತನು ಪ್ರಾಪ್ತರಾಗಿ ಸಭಿಕರನ್ನ ಕುರಿತು ಉಪನಿಷತ್ ಈ ಶಬ್ದಕ್ಕೆ ಅರ್ಥ ಮಾಡುವವರೇ ಈ ಧರಣಿಯೊಳಗೆ ಯಾರೂ ಇಲ್ಲ ಹೀಗಿರುತ್ತಾ ಅದನ್ನು ಪಠಿಸುವುದಕ್ಕೆ ಅಧಿಕಾರಿ ಯಾರಿರಬೇಕು ಎಂದು ನುಡಿದದ್ದನ್ನ ಕೇಳಿ ಸಭಾ ಸದಸ್ಯರೆಲ್ಲ ಚಕಿತರಾದರು ಸ್ವಾಮಿಗಳು ಈ ವಾಕ್ಯವನ್ನು ಕೇಳಿ ಈತನು ಭಿತ್ತೆಯಿಂದ ಉನ್ಮತ್ತನಾಗಿರುವನು ಇವನ ಗರ್ವ ಹರಣ ಮಾಡಬೇಕೆಂದು ಆಲೋಚಿಸಿದರು ಅಷ್ಟರಲ್ಲಿ ಸಿದ್ಧನಾಥನು ಎದ್ದು ಬಂದು ವಿನೀತ ಭಾವದಿಂದ ಸದ್ಗುರುಗಳ ಮುಂದೆ ಕೈಜೋಡಿಸಿ ನಿಂತು ಹೇ ಮಹಾಸ್ವಾಮಿ ನನ್ನ ವಿನಂತಿಯನ್ನ ಪರಾಮರ್ಶಿಸಬೇಕು ನನಗೆ ತಾವು ಆಜ್ಞೆಯನ್ನು ಕೊಟ್ಟಿದ್ದಾದರೆ ಈ ಶಾಸ್ತ್ರಿಯು ನುಡಿದ ವಚನವನ್ನ ನಾನು ಖಂಡನ ಮಾಡುವೆನು ಎಂದು ಹೇಳಿದ್ದನ್ನ ಕೇಳಿ ಗುರುಗಳು ಸಿದ್ಧನಿಗೆ ಆಜ್ಞೆಯನ್ನ ಕೊಟ್ಟರು ಆಗ ಸಿದ್ಧನು ಶಾಸ್ತ್ರಿಯನ್ನ ಕುರಿತು ಉಪನಿಷತ್ ಶಬ್ದದಿಂದ ಬ್ರಹ್ಮಾತ್ಮರುಗಳಿಗೆ ಪೂರ್ಣ ಐಕ್ಯತೆಯು ಹೇಳಲ್ಪಡುತ್ತದೆ ಇದಕ್ಕೆ ಬ್ರಹ್ಮ ವಿದ್ಯೆ ಎಂದು ಅನ್ನುವರು ಯಾಕಂದರೆ ಉಪನಿಷದ್ ವಾಕ್ಯಗಳಿಂದ ಅಂತಃಕರಣದಲ್ಲಿ ಬೋಧ ಉಂಟಾಗುವುದು ಆದ್ದರಿಂದ ಉಪನಿಷದ್ ವಾಣಿಯು ಬ್ರಹ್ಮ ವಿದ್ಯೆ ಎಂದು ಹೇಳಲ್ಪಟ್ಟಿತು ಎಂದು ಅಂದದ್ದು ಕೇಳಿ ಶಾಸ್ತ್ರಿಯು ಉಪನಿಷತ್ತುಗಳಿಗೆ ವಿದ್ಯೆ ಎಂದು ಹೇಗನ್ನಬೇಕು ಎಂದು ಕೇಳಿದ್ದಕ್ಕೆ ಸಿದ್ಧನು ಉಪನಿಷತ್ತುಗಳೇ ಸತ್ಯವಾದ ವಿದ್ಯೆಯು ಯಾಕೆಂದರೆ ಮುಮುಕ್ಷುಗಳು ಇಂದ್ರಿಯ ದಮನದಿಂದ ಶುದ್ಧ ಚಿತ್ತಯುಕ್ತರಾಗಿ ಗುರುಮುಖದಿಂದ ಉಪನಿಷತ್ ವಾಕ್ಯಗಳನ್ನ ಶ್ರದ್ಧೆಯುಳ್ಳವರಾಗಿ ಕೇಳಿದ ಕ್ಷಣ ಅವರಿಗೆ ಆತ್ಮಜ್ಞಾನ ಪ್ರಕಾಶಿಸುತ್ತದೆ ಇದರಿಂದ ಅವರ ಅವಿದ್ಯ ನಿರಸನವಾಗುವುದು ಆದ್ದರಿಂದ ಉಪನಿಷತ್ತುಗಳು ವಿದ್ಯಾ ಅನ್ನಲ್ಪಡುವು ಉಪನಿಷತ್ ಮತ್ತು ಜ್ಞಾನ ಶಬ್ದ ಇವೆರಡಕ್ಕೂ ಒಂದೇ ಅರ್ಥವು ಯಾಕೆಂದರೆ ಜೀವನ ಅವಿದ್ಯಾ ನಿರಸನ ಮಾಡುವ ಎರಡರ ಪರಿಣಾಮವೂ ಒಂದೇ ಆಗಿರುತ್ತದೆ ಸರ್ವ ಜೀವಿಗಳು ಜ್ಞಾನಕ್ಕೆ ಅಧಿಕಾರಿಗಳು ಆದ್ದರಿಂದ ಉಪನಿಷತ್ ವಿಚಾರ ಮಾಡುವುದಕ್ಕೆ ಸರ್ವರು ಅಧಿಕಾರಿಗಳಾಗಿರುವರು ಎಂದು ನುಡಿಯಲು ಈ ಪ್ರೌಢತ್ವದ ಭಾಷಣವನ್ನ ಕುಮಾರನ ಮುಖದಿಂದ ಕೇಳಿ ಸುಬ್ಬಯ್ಯ ಶಾಸ್ತ್ರಿಯು ಚಕಿತನಾಗಿ ಅಂದದ್ದು ಈ ಬಾಲಕನು ವಿದ್ಯಾಮೂರ್ತಿಯು ಧ್ಯಾನವನ್ನು ಬಹಳ ಜನ್ಮಗಳಿಂದ ಮಾಡಿರಬೇಕು ಮತ್ತು ಈ ಬ್ರಹ್ಮಕಲೆಯು ಪೂರ್ವ ಜನ್ಮದಿಂದ ಬಂದಿರುವುದು ಇಲ್ಲದಿದ್ದರೆ ಈತನು ವಯಸ್ಸಿಗೆ ಇಂತಹ ವಿದ್ಯಾಶಕ್ತಿಯು ದುರ್ಲಭವು ಈ ಪ್ರಕಾರ ಅಂದು ಬಹು ಆನಂದ ಭರಿತನಾಗಿ ಸುಬ್ಬಯ್ಯ ಶಾಸ್ತ್ರಿಯು ಹೊರಟು ಹೋಗಲು ಸಿದ್ಧನಾದರು ನಿರಭಿಮಾನದಿಂದ ತನ್ನ ಪೂರ್ವ ಸ್ಥಳಕ್ಕೆ ಬಂದು ಒಂದು ಮೂಲೆಗೆ ಹೋಗಿ ಕೂತನು ಸಿದ್ಧನಾಥನ ಶಾಸ್ತ್ರ ಉತ್ಪತ್ತಿ ಆತನ ಅತ್ಯಂತ ನಿರಭಿಮಾನ ಸ್ಥಿತಿ ಮತ್ತು ಅನನ್ಯ ಭಾವದಿಂದ ಮಾಡಿದ ಸೇವಾ ಭಕ್ತಿ ಎಲ್ಲ ಮನಸ್ಸಿಗೆ ತಂದು ಗಜದಂಡ ಸದ್ಗುರುನಾಥನು ಬಹಳ ಆನಂದವನ್ನ ಪಟ್ಟನು ಅಂದಿನಿಂದ ಗಜದಂಡ ಸ್ವಾಮಿಯವರು ಶ್ರವಣ ಕಾಲದಲ್ಲಿ ಸಿದ್ಧನನ್ನು ನಿತ್ಯ ತಮ್ಮ ಸಮೀಪ ಕೂಡಿಸಿಕೊಂಡು ಮಹತ್ ವಿಚಾರಗಳನ್ನು ಆತನಿಗೆ ಪ್ರೇಮದಿಂದ ಹೇಳುತ್ತಿದ್ದರು ಒಂದು ದಿನ ಸಿದ್ಧನು ಗುರುಗಳನ್ನು ಗುರುತು ಮಹಾರಾಜರೇ ನನ್ನ ಮೇಲೆ ದಯವಿಟ್ಟು ಇದನ್ನು ಹೇಳಿರಿ ಅದೇನೆಂದರೆ ಷಟ್ ಶಾಸ್ತ್ರಗಳ ಅರ್ಥ ನಿಶ್ಚಯವಾದರ ಚಿನ್ನವೇನು ಎಂದು ಪ್ರಶ್ನೆ ಮಾಡಲು ಸದ್ಗುರುಗಳು ಹೇಳ್ತಾರೆ ಅಲೈ ಶಿಷ್ಯನೇ ಕೇಳು ಷಟ್ ಶಾಸ್ತ್ರಗಳ ಅರ್ಥವು ಸಾಧನದಿಂದ ನಿಶ್ಚಯವಾದವನ ಚಿನ್ನ ಯಾವುದೆಂದರೆ ಆತನಿಗೆ ಸಂಶಯ ವಿಪರೀತ ಭಾವನೆಗಳು ರಹಿತವಾದ ಬ್ರಹ್ಮಾತ್ಮ ಭಾವವು ಪ್ರಾಪ್ತವಾಗುವುದು ಎಂದು ಉತ್ತರ ಕೊಡಲು ಸಿದ್ಧನು ಅಹಂ ಆತ್ಮ ಈ ದ್ವೈತ ವಿದ್ಯೆಯಲ್ಲಿ ಐಕ್ಯತ್ವವು ಹೇಗೆ ಘಟಿಸುವುದು ಎಂದು ವಿನಯ ಭಾವದಿಂದ ಕೇಳಲು ಗುರುಗಳಂದದ್ದು ಜೀವನಿಗೆ ದೇಹದಲ್ಲಿ ಎಲ್ಲಿ ತನಕ ಆತ್ಮ ಬುದ್ಧಿ ಇರುವುದೋ ಅಲ್ಲಿ ತನಕ ದ್ವೈತದ ಭಾಸವಿರುವುದು ಯಾವಾಗ್ಕೆ ದೇಹಾಭಿಮಾನವು ನಿಶೇಷ ಹೋಗಿ ಅನ್ಯ ದೇಹದಂತೆ ಸ್ವದೇಹವನ್ನು ಜೀವನ ನೋಡುವನೋ ಆಗ ಇವೆರಡರ ಐಕ್ಯ ಜ್ಞಾನವು ಸಹಜವಾಗಿ ಆಗುವುದು ಆಗ ಸಿದ್ಧರು ಪುನಃ ಪುನಃ ಗುರುಗಳಿಗೆ ವಿಚಾರಿಸುತ್ತಾನೆ ಹೇ ಸದ್ಗುರುನಾಥನೇ ಸರ್ವ ಪ್ರಪಂಚವು ನಮಗೆ ಪ್ರತ್ಯಕ್ಷವಾಗಿರುತ್ತಾ ಇದೆಲ್ಲ ಮಿಥ್ಯ ಎಂದು ಹೇಗನ್ನಬೇಕು ಅದಕ್ಕೆ ಗುರುಗಳು ಹೇಳಿ ಶಿಷ್ಯನೇ ಈ ಪ್ರತ್ಯಕ್ಷ ಇಂದ್ರಿಯ ವ್ಯಾಪ್ತಿಯೋ ವೃತ್ತಿ ವ್ಯಾಪ್ತಿಯೋ ಅಥವಾ ಚೈತನ್ಯ ವ್ಯಾಪ್ತಿಯೋ ಇಂದ್ರಿಯ ವ್ಯಾಪ್ತಿ ಎಂದರೆ ಇಂದ್ರಿಯಗಳು ಜಡವಿದ್ದು ಜಡ ಭೂತಗಳಿಗೆ ವ್ಯಾಪಿಸಲಾರವು ವೃತ್ತಿ ವ್ಯಾಪ್ತಿ ಎಂದರೆ ಜ್ಞಾನವಾಗುವುದು ಅಸಂಭವವು ಹೇಗೆ ಘಟದ ಮೇಲೆ ಹಾಕಲ್ಪಟ್ಟ ವಸ್ತ್ರಕ್ಕೆ ಘಟ ಜ್ಞಾನವಾಗಲಾರದು ಹಾಗೆಯೇ ಘಟವನ್ನು ವ್ಯಾಪಿಸಿದಂತಹ ಜಡ ವೃತ್ತಿಗೆ ಘಟ ಜ್ಞಾನವಾಗಲಾರದು ಚೈತನ್ಯ ವ್ಯಾಪ್ತಿಯಿಂದ ಭೂತಗಳು ಪ್ರತ್ಯಕ್ಷವಾಗುತ್ತವೆ ಎಂದರೆ ವಿಷಯ ಮತ್ತು ವೃತ್ತಿಗತ ಚೈತನ್ಯ ಏಕವಿರುವುದರಿಂದ ಕೂಡಲೇ ಐಕ್ಯಜ್ಞಾನವು ಸಂಭವಿಸಬೇಕಾದೀತು ಹಾಗಾಗುವುದಿಲ್ಲವಾದ್ದರಿಂದ ಚೈತನ್ಯ ವ್ಯಾಪ್ತಿಯು ಅಸಂಭವವು ಹಾಗಾದರೆ ಪ್ರಪಂಚವು ಅಧ್ಯಾಸವೆಂದು ಹೇಳುವೆಯಾದರೆ ಅಧ್ಯಾಸವೆಂಬುದು ಭ್ರಮೆ ಇದ್ದು ಮಿಥ್ಯವಾದ್ದರಿಂದ ಪ್ರಪಂಚವು ಸತ್ಯ ಹಾಗಾಗುವುದು ಎಂದು ಕೇಳಿದ್ದಕ್ಕೆ ಸಿದ್ಧನು ವ್ಯಾಪ್ತಿ ವಿನಃ ಸಾಮಾನ್ಯತ್ವದಿಂದ ಜಗತ್ತು ಪ್ರತೀತಿಯಾಗುವುದು ಅಂದರೇನು ಎಂದು ಕೇಳಲು ಗುರುಗಳು ಪ್ರತ್ಯಕ್ಷದಿಂದ ಪ್ರತ್ಯಕ್ಷ ಬಾಧಿಸಲ್ಪಡುವುದು ಹಾಗೆ ಬಾಲ್ಯ ಪ್ರತ್ಯಕ್ಷ ಬಾಧಿತವಾಗಿ ಯೌವನ ಪ್ರತ್ಯಕ್ಷ ಬರುವುದು ಹಾಗೆ ಉತ್ತರ ಪ್ರತ್ಯಕ್ಷ ಬರುತ್ತಲೇ ಪೂರ್ವ ಪ್ರತ್ಯಕ್ಷ ಬಾಧಿಸಲ್ಪಡುವುದು ಎಂದು ಉತ್ತರ ಕೊಟ್ಟರು ಆಗ ಸಿದ್ಧನು ಗುರುಗಳೇ ಕರ್ಮ ಕಾಂಡದಿಂದ ಲಿಂಗಗ್ರಹಣವಾಯಿತು ಈಗ ಜ್ಞಾನ ಕಾಂಡದಿಂದ ಜ್ಞಾನವಾದ ಕೂಡಲೇ ಲಿಂಗಗ್ರಹಣ ವ್ಯರ್ಥವಾಯಿತು ಈಗಂದು ಸಿದ್ಧನು ತನ್ನ ಕೊರಳೊಳಗಿನ ಲಿಂಗವನ್ನ ತೆಗೆದು ಸದ್ಗುರುಗಳ ಪಾದದಲ್ಲಿಟ್ಟನು ಇದನ್ನು ನೋಡಿ ಗುರುಗಳು ಸಿದ್ಧನೇ ಇದು ಶಾಸ್ತ್ರ ವಿರುದ್ಧವಾಗುತ್ತದೆ ಎಂದು ನುಡಿಯುವುದು ಕೇಳಿ ಸಿದ್ಧನು ಅಂದದ್ದು ಸದ್ಗುರುಗಳೇ ಚಿನ್ಮಯ ದೀಕ್ಷೆ ಸಿಕ್ಕಿದ ಮೇಲೆ ಶರೀರವು ಚೈತನ್ಯ ರೂಪವಾಯಿತು ಎಂದು ಶಾಸ್ತ್ರದಲ್ಲಿ ಹೇಳುವುದು ಲಿಂಗ ಜಗತ್ ಸರ್ವಂ ಸರ್ವಂ ಲಿಂಗ ಜಗತ್ ಲಿಂಗ ಬಾಹ್ಯಾತ್ಪರಂ ನಾಸ್ತಿ ತಸ್ಮಾಂಗಂ ಸದಾ ಲಿಂಗದೊಳಗೆ ಸರ್ವ ಜಗತ್ತಿರುವುದು ಸರ್ವ ಜಗತ್ತು ಲಿಂಗಮಯವು ಲಿಂಗದ ಹೊರಗೆ ಎರಡನೆಯದೇನೂ ಇಲ್ಲ ಆದ್ದರಿಂದ ಸದಾ ನಾನು ಲಿಂಗವೇ ಇದ್ದೇನೆ ಎಂಬ ಶಾಸ್ತ್ರಕ್ಕನುಸರಿಸಿ ಸದ್ಯೋ ನಿರ್ವಾಣ ಭಾವವನ್ನು ಯಾವ ಆತನು ಹೊಂದಿರುವನೋ ಆತನಿಂದ ಜ್ಞಾನ ಕರ್ಮಗಳೆರಡೂ ಸಿದ್ಧಿಸಲಾರವು ಇದೆ ಅರ್ಥದಿಂದ ಐತರೇಯ ಶ್ರುತಿಯ ಪ್ರಥಮ ಕಾಂಡದಲ್ಲಿ ಭಾಷ್ಯಾಕಾರರು ಅನ್ನುತ್ತಾರಲ್ಲ ಯಥಾರ್ಥ ಜ್ಞಾನವು ಯಾವಾಗ್ಗೆ ಪ್ರಾಪ್ತಿಯಾಗುವುದೋ ಆಕೆ ಜ್ಞಾನಿಗೆ ಕರ್ಮದ ಸಮಾಪ್ತಿಯಾಗುವುದು ಯಾವ ಆತನಿಗೆ ಆತ್ಮಜ್ಞಾನವಾಗಿದೆಯೋ ಆತನು ಅನಾಶ್ರಮಿ ಅಗೋತ್ರ ಅನಾವರಣ ಅಕರ್ಮರೂಪ ಆತ್ಮಕಾಶಾಂತಕರಣ ಮತ್ತು ಅದೇಹ ಎಂದು ಕರ್ಮ ನುಡಿಯುವುದು ಕರ್ಮಕ್ಕೆ ದೇಹಾಭಿಮಾನ ಬೇಕು ಕರ್ಮಫಲದ ಅನುಸಂಧಾನ ಮತ್ತು ಕರ್ಮ ತ್ಯಾಗದ ಭೀತಿ ಇವಷ್ಟು ಬೇಕು ಇವು ಮೂರು ಜ್ಞಾನಿಗೆ ಇಲ್ಲದ್ದರಿಂದ ಆತನಿಗೆ ಕರ್ಮ ಹಿಡಿಯುವುದು ಸಿದ್ಧಮುನಿಯ ಈ ಭಾಷಣವನ್ನ ಕೇಳಿ ಈತನು ವೃತ್ತಿ ನಿರ್ಗುಣದಲ್ಲಿ ಅನನ್ಯವಾಗಿ ಆರೂಢವಾಗಿರುವುದು ಆದ್ದರಿಂದ ಈತನಿಗೆ ಸಿದ್ಧಾರೂಢ ಎಂಬ ನಾಮವು ಶೋಭಿಸುವುದು ಎಂದು ತಿಳಿದು ಸಿದ್ಧನನ್ನು ಕುರಿತು ಗುರುಗಳನ್ನುತ್ತಾರೆ ಅಲೈ ಸಿದ್ಧಾರೂಢನೇ ನೀನು ನನ್ನ ಸಮಾನ ನಿಧಿ ಎಂದು ನಾನು ತಿಳಿಯುವೆನು ನಿನಗೆ ಪ್ರಾಪ್ತವಾದ ಈ ಜ್ಞಾನವು ಶ್ರೀ ಮಲ್ಲಿಕಾರ್ಜುನನ ಪ್ರಸಾದದಿಂದ ನಿನ್ನ ಹೃದಯದಲ್ಲಿ ಪ್ರಕಾಶಮಾನವಾಗಲಿ ಮತ್ತು ನೀನು ಇದರಿಂದ ಮುಮುಕ್ಷು ಜನರನ್ನ ಉದ್ಧರಿಸುವಂಥವನಾಗು ಗಜದಂಡ ಸದ್ಗುರುಗಳು ಹೀಗನ್ನುವಾಗ ಬಹು ಆನಂದದಿಂದ ಗದ್ಗದಿತರಾಗಿ ಪ್ರೇಮದಿಂದ ಸಿದ್ಧನನ್ನು ಅಪ್ಪಿಕೊಂಡರು ಸಿದ್ಧನು ಗದ್ಗದ ಕಂಠಯುಕ್ತನಾಗಿ ಹೇ ಸದ್ಗುರು ತಾತನೇ ನನ್ನನ್ನು ಕೃತಾರ್ಥನನ್ನಾಗಿ ಮಾಡಿದೆ ನಿನ್ನ ಈ ಕೃಪೆಯಿಂದ ನನ್ನ ಜೀವಕ್ಕೆ ಶಾಂತಿಯುಂಟಾಯಿತು ನಿನ್ನ ಸಲುವಾಗಿ ಸಹಿಸಿದ ದುಃಖವೆಲ್ಲ ಇವತ್ತು ಸಾರ್ಥಕವಾಯಿತು ನಿನ್ನ ದರ್ಶನ ಮಾತ್ರದಿಂದ ಅನೇಕ ಜನ್ಮಗಳ ಕಷ್ಟಗಳೆಲ್ಲ ಪರಿಹಾರವಾದವು ಎಂದು ಶ್ರೀ ಸಿದ್ಧನಾಥನು ಅನ್ನುತ್ತಿರುವಾಗ ನೇತ್ರದ್ವಯಗಳಿಂದ ಪ್ರೇಮಾಶ್ರುತವಾದ ಪಾತವಾಗುತ್ತಿದ್ದವು ಪ್ರೇಮ ಭರದಿಂದ ಸದ್ಗುರುಗಳು ಆತನನ್ನು ಪುನಃ ಪುನಃ ಆಲಿಂಗಿಸಿದರು ಈ ಅಧ್ಯಾಯದಲ್ಲಿ ಶ್ರೀ ಸಿದ್ಧನಾಥನಿಗೆ ಸದ್ಗುರು ಉಪದೇಶವಾದದ್ದು ನಿರೂಪಿಸಲ್ಪಟ್ಟಿತು ಈ ಕಥೆಯನ್ನು ಶ್ರವಣ ಮಾಡುವುದರಿಂದ ಮುಮುಕ್ಷು ಜನರು ಸರ್ವ ಭಯದ ನಾಶವಾಗಿ ಸಹಜವಾಗಿ ಜ್ಞಾನವನ್ನು ಹೊಂದುವರು ಎಂಬಲ್ಲಿಗೆ ಶ್ರೀ ಸಿದ್ಧಾರೂಢ ಕಥಾಮೃತದ ಶ್ರವಣ ಮಾತ್ರದಿಂದ ಸರ್ವ ಪಾಪಗಳನ್ನು ಭಸ್ಮ ಮಾಡುವಂತಹ ಈ ನಾಲ್ಕನೇ ಅಧ್ಯಾಯವನ್ನು ಶ್ರೀ ಗುರು ಸಿದ್ಧಾರೂಢರ ಚರಣ ಆರವಿಂದಗಳಲ್ಲಿ ಶಿವದಾಸನು ಅರ್ಪಿಸಿರುವನು ओम श्री सदगुरु सिद्धारुड स्वयं राज की जय ओम श्री सदगुरु गुरुनाथ हरु स्वयं राज जय सकल साधु संत महाराज की जय